ಈ ದಿನ ಮಾಧ್ಯಮದವರಿಗೆ ಸ್ವಾಗತ ಬಯಸ್ತಾ, ವಿಚಾರ ಏನಂದ್ರೆ, ಆದಿನಾರಾಯಣರವರು ಮುಳಬಾಗಿಲು ತಾಲೂಕಿನಲ್ಲಿ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಸುಮಾರು ಒಂದು ವರ್ಷ ಆಯಿತು. ಆದಿನಾರಾಯಣರವರು ಮತ್ತು ನಮ್ಮ ಸಹೋದರರಾದಂಥ ನೀಲಕಂಠೇಗೌಡರು ಇದಕ್ಕೆ ಮೂಲ ಕಾರಣಕರ್ತರಾಗಿ ಶುರು ಮಾಡಿ, ಈ ಮಧ್ಯದಲ್ಲಿ ನೀಲಕಂಠೇಗೌಡರು ಅಕಾಲ ಮರಣ ಆಗಿದ್ದಕ್ಕೆ ಇದು ಸ್ವಲ್ಪ ಕುಂಠಿತ ಆಯಿತು. ಹಾಗೆ ಎರಡನೇ ಪ್ರೋಗ್ರಾಮು ನಮ್ಮ ತಾಯ್ಲೂರಲ್ಲಿ ಆಯಿತು. ಒಂದನೇದು ಹೆಬ್ಬಣಿ ಮುಷ್ಟೂರು, ಎರಡನೇದು ತಾಯಲೂರು, ಮೋತ್ಪಲ್ಲಿ, ಎಮ್ಮೆನತ್ತ, ನಮ್ಮ ದೂಲಪಲ್ಲಿ ಗ್ರಾಮ, 4 ಗ್ರಾಮ ಪಂಚಾಯತಿಗಳದ್ದು ಇಲ್ಲಿ ತಾಯ್ಲೂರಲ್ಲಿ ಇಟ್ಕೊಂಡ್ರು. ನಮ್ಮ ಅದೃಷ್ಟ ಇಟ್ಕೊಂಡದಾಗಿಂದಾನು ನಮ್ಮ ಹುಡುಗಿ ಹೇಳ್ತಾ ಇದ್ದೆ, ಸರ್ವಜ್ಞ ಮಳೆ ಬರುತ್ತೆ ಬರುತ್ತೆ ಅಂತ ಎಲ್ಲರೂ ಇಲ್ಲ. ಮಳೆ ಚೆನ್ನಾಗಿ ಬಿಟ್ಟಿದ್ದು ಶುರು ಆಗೋಯ್ತು ಮಳೆ. ಅದೇನು 2 ದಿನ ಆವತ್ತು ಕಾರ್ಯಕ್ರಮ, ರಾತ್ರಿ ಕಾರ್ಯಕ್ರಮ ಮುಂದಿನ ದಿವಸನೂ ಶುರು ಆಗೋಯ್ತು. ಈ ಒಂದು ಕಾರ್ಯಕ್ರಮ ಎರಡನೇದು ಇಲ್ಲಿ ವಿಜೃಂಭಣೆಯಿಂದ ನಡೀತು. ಇದಕ್ಕೆ ಈ ಒಂದು ಕಾರ್ಯಕ್ರಮ ನಡೆಯೋದಕ್ಕೆ ಕಾರಣಕರ್ತರೆಲ್ಲ ನಮ್ಮ 4 ಗ್ರಾಮ ಪಂಚಾಯತಿಗಳಿಗೆ ಸೇರಿದ್ದು. ನಮ್ಮ ಸಹೋದರರಾದಂಥ ಸರ್ವಜ್ಞಗೌಡರು ರಾತ್ರಿ ಆಗಲೂ ಕೂಡ ಕಷ್ಟಪಟ್ಟು ಇಲ್ಲಿ ಇದಕ್ಕೆ ಅವರು ಜವಾಬ್ದಾರು, ಇದಕ್ಕೆ ಅವರು ಕಾರಣಕರ್ತರ, ಅವ್ರಿಗೆ ಸಲ್ಲಿಸ್ತಕ್ಕಂಥ ಇದು ಕೃತಜ್ಞತೆ. ಎರಡನೇದು ನಮ್ಮ ಲೋಕಲ್ ಆಗಿ ರಂಗಪ್ಪ ಅವರು ಕಷ್ಟಪಟ್ಟು ಇಲ್ಲಿ ಶಿವಪ್ರಕಾಶು, ನಮ್ಮ ನಾಗರಾಜ್ ರೆಡ್ಡಿ ಮತ್ತು ಬಾಲಪ್ಪನವರು, ನಮ್ಮ ಅಗ್ರ ನಮ್ಮ ಭಾಸ್ಕರ್ ಅವರು, ನಮ್ಮ ಸಹೋದರರು, ಆಮೇಲೆ ಜಫರುಲ್ಲಾ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಹನುಮಪ್ಪ, ಉಪಾಧ್ಯಕ್ಷ ಅಂತ ಸುರೇಶು ಮತ್ತು Dulapalli Ravi, DM Ravi, C Ravi, ಹಿರಿಯರಾದಂಥ ರಾಮಕೃಷ್ಣಪ್ಪನವರು, ಸಪ್ತಂಶ ಆಯ್ತು, ಸಪ್ತಾಂಶ ರಾಯಣ ಯುವಕ್ಕೆ ಕೃಷ್ಣಪ್ಪನವರು ಮತ್ತು ಮೋತ್ಪಲ್ಲಿ ಸುರೇಶ್ ಅವರು, ರಾಕುಸರನು ಅವರು, ಶಂಕರಪ್ಪನವರು, ನಮ್ಮ ಇನ್ನೊಬ್ಬ ಅಗ್ರ ಬೆಳೆ ನಾಗರಾಜ್ ಅವರು ಮತ್ತು ರಮೇಶ್ ಅವರು ಮತ್ತು ಬಾಬು ರೆಡ್ಡಿ ಅವರು, ಹಿಂದ್ಗಡೆ ಹೆಸರು ರವಿ, ನಮ್ಮ ಇನ್ನೊಬ್ಬರು ಇದು ತಿರುಮಲ್ಲಿ ರಮೇಶ್ ಅವರು, ಆಮೇಲೆ ಬಾಬು ಅವರು, ಹರಿಯವರು, ನಮ್ಮ ಕಪ್ಪಪಾಳ್ಯ ಆನಂದ್ರವರು, ತಾಯಪ್ಪನವರು ಎಲ್ಲರೂ ಕೂಡ ನಮ್ಮ ಮಡವಾಳ ಏನಂತ ಯುವರಾಜ್ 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 ನಮ್ಮ ಮಡವಾಳ ಯುವರಾಜು ಚಂದ್ರ ಎಲ್ಲ ಕೂಡ ಇಲ್ಲಿ ಕಷ್ಟಪಟ್ಟಿದ್ದಕ್ಕೆ ಇಷ್ಟೊಂದು ವಿಜೃಂಭಣೆಯಿಂದ ಆಯ್ತು. ಇದಕ್ಕೆ ಸಹಕರಿಸಿದಂತ ಅವರು ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಮ್ಮ ರಾಮರಾವ್ ಕೋಟ ಮಣಿಯವರು ಬಂದಿದ್ದಾರೆ, ಇವರು ತಿಪ್ಪಣ್ಣ ಇವರು ಬರ್ತಾ ಇದ್ದಾರೆ, ಇವ್ರಿಗೂ ಸ್ವಾಗತ ಬಯಸ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದು ಆಗಿರ್ತಕ್ಕಂಥವರು ಸನ್ಮಾನ್ಯ ಆದಿನಾರಾಯಣ. ಆದಿನಾರಾಯಣರವರು ಪರಾಭವ ಮುಖ್ಯ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಆದಿನಾರಾಯಣರವರು ಎಲ್ಲದಕ್ಕೂ ಕೂಡ ನಮಗೆ ಸಹಕಾರಿ ಆದರು. ಏನೇನು ಬೇಕಾದ ಮೊದಲನೇದಾಗಿ ಸೀರೆ, ಅರಿಶಿನ ಕುಂಕುಮ ಕೊಡೋದು ಅಂತ, ಆಮೇಲೆ ಮತ್ತೆ ಗಣೇಶ ಹಬ್ಬ ಇದೆ ಅಂತೇಳಿ ಎರಡು ತೆಂಗಿನಕಾಯಿ ಕೊಡೋಣ ಅಂತೇಳಿ ತೆಂಗಿನಕಾಯಿ ಕೂಡ ಕೊಟ್ರು. ಅದು ಆಗಿದ್ದೀರಾ ನೀರ್ ಬಾಟ್ಲಿಂದ ಹಿಡಿದು ಊಟದ ವ್ಯವಸ್ಥೆ, ಎಷ್ಟೇ ಜನ ಬಂದು ಊಟದ ವ್ಯವಸ್ಥೆ ಡಬಲ್ ಆಗಿದೆ. ನಾವು ಅನ್ಕೊಂಡಿದ್ದು 5-6 ಸಾವಿರ, ಅದು ಇನ್ನು ಹೆಚ್ಚಾಗಿ ಡಬಲ್ ಆಗಿದೆ ಊಟದ್ದು. ಯಾವ್ದು ಕೂಡ ಹಿಂಜರಿಯಲಿಲ್ಲ. ಆ ಮಳೆ ಬಂದ್ಬಿಟ್ರು ನಮ್ಗೆ ಅವತ್ತು ಬೆಳಗ್ಗೆ ಬಂದೆ, ಏನಪ್ಪಾ ಸರ್ವಜ್ಞ ಅಂದ್ರೆ ಏನೋ ಶೇಷಾದ್ರಿ ಅಂತ ಹೇಳಿ ನಿಲ್ಸ್ಬಿಡೋಣ ಅಂತ ಕೂಡ ಮುನ್ಸ್ಕೊಂಡ್ಬಿಟ್ಟಿತ್ತು ನಮ್ಗೆ. ಆ ನೀರು ಆ ಇದೆಲ್ಲ ನೋಡಿ ಅಂತದನ್ನ ಟ್ರ್ಯಾಕ್ಗೆ ಹಿಡಿದು ಮಣ್ಣು ಹೊಡೆದು ಎಲ್ಲ ಮಾಡಿ ಎಲ್ಲದಕ್ಕೂ ಇಲ್ಲಿರೋ ಸಕ್ಸಸ್ ಆಗೋದಕ್ಕೆ, ಇಷ್ಟು ವಿಜೃಂಭಣೆ ಆಗೋದಕ್ಕೆ ಅವರೇ ಕಾರಣ ಆದಿನಾರಾಯಣ. ಯಾರೂ 1 ರೂಪಾಯಿ ಹಾಕಲ್ಲ ಇದ್ರಲ್ಲಿ. ಇದು ಮಾತ್ರ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಆತನ ದುಡ್ಡು, ಆತನ ಇದು ಎಫರ್ಟ್ಸ್, ನಾವು ಎಲ್ಲ ಎಲ್ಲರೂ ಕಷ್ಟಪಟ್ಟಿರೋರು ಇಲ್ಲಿ. ಆತನ ದುಡ್ಡು ಆತನ ಎಫರ್ಟ್ಸ್ ಆಗಿದ್ದಕ್ಕೆ ನಮ್ಮವರೆಲ್ಲರೂ ಕೂಡ 4 ಪಂಚಾಯತಿಯವರು ದುಡಿದು ಅದಕ್ಕೆ ಫಲಿತ ಸಿಕ್ತು. ಇದಕ್ಕೋಸ್ಕರ ಇವತ್ತು ಕರೆದಿರೋದಕ್ಕೆ ಒಂದು ಆದಿನಾರಾಯಣರವರಿಗೆ ನಾವು ಧನ್ಯವಾದಗಳು ಹೇಳ್ಬೇಕು ಅಂತೇಳಿ 4 ಪಂಚಾಯತಿ ಅವರು ಕೂಡ ಇವತ್ತು ಅನ್ಕೊಂಡು ಸಡನ್ ಆಗಿ ಹಬ್ಬ ಏನೇನೋ ತಾಪತ್ರಗಳಿತ್ತು ಇದ್ರು ಸಹಿತ ಹೇಳ್ಬಿಡೋಣಪ್ಪ ಅಂದ್ರೆ ಮಾಧ್ಯಮದವರು 1 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರಂತೆ. ಅದಕ್ಕೋಸ್ಕರ ನಾವು ಅವ್ರಿಗೋಸ್ಕರ ಅವ್ರಿಗೆ ಧನ್ಯವಾದಗಳು ಹೇಳಿ, ಅವರು ಮುಂದಿನ ದಿನಗಳಲ್ಲಿ ಇವತ್ತು 6 ಪಂಚಾಯತಿಗಳೇ ಆಗಿರೋದು, ಇನ್ನು 24 ಗ್ರಾಮ ಪಂಚಾಯತಿಗಳಿದೆ ತಾಲೂಕಿನಲ್ಲಿ. ಇದಕ್ಕಿನ್ನ ಹೆಚ್ಚಾಗಿ ಅದು ಚೆನ್ನಾಗಿ ನಡಿಬೇಕು, ಚೆನ್ನಾಗಿ ವಿಜಯವಾಗ್ಲಿ ಅಂತೇಳಿ ನಾನು ಅದನ್ನು ಕೂಡ ಆಶಿಸ್ತಾ ಇದ್ದೀನಿ. ಮತ್ತೆ ಮಧ್ಯದಲ್ಲಿ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ.
ಅದು ಬಿಟ್ಬಿಡಿ, ಹಾಗಾದ್ರೆ ಅದನ್ನ ಬಿಟ್ಬಿಡಿ, ಇದೇನು ಮಾಡಕ್ಕಾಗುತ್ತೆ ಇದು ಹೇಳ್ತಾ ಮಾಡ್ತೀವಿ. ಇದು ಗ್ರಾಮ ಪಂಚಾಯತಿಗೆ, ತಾಲೂಕ್ ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ಮಾದರಿ ಆಗ್ಬೇಕು ಅಂತೇಳಿ ಕೂಡ ನಾವು ಮಾಡ್ತಾ ಇದ್ದೀವಿ. ಅದೇನು ಅದೇ ಮೂಲ ಇಲ್ಲ, ನಾವು ಮುಚ್ಚೆ ಮರೆ ಇಲ್ಲ, ನಮಗೂ ಸ್ವಾರ್ಥ ಅಂತ ಇರುತ್ತೆ. ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಪಕ್ಷದ ನಾಯಕರಿಗೆ ನಮ್ಗೆ ಬೇಕು ಅಂತೇಳಿ ನಮಗೂ ಸ್ವಾರ್ಥ ಇದಾಗಿದೆ. ಅದು ಅದೇ ಅತಿ ಹೆಚ್ಚಿನ ಜವಾಬ್ದಾರಿಯುತೆಯಿಂದ ನಾವು ಮಾಡಿದ್ದಕ್ಕೆ ಅತಿ ಹೆಚ್ಚಿನ ವಿಜಯ ಸಿಕ್ಕಿದ್ದು ಕೂಡ ನಮಗೆ ತಾಲೂಕಿನಲ್ಲಿ ಅಂತ ಹೇಳ್ತಾ, ತಾಯಲೂರಲ್ಲಿ ಇಷ್ಟು ಹೇಳ್ತಾ ನಾನು ಆದಿನಾರಾಯಣರವ್ರಿಗೆ, ಅವರು ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಆತನು ಏನು ಉದ್ದೇಶದಿಂದ ಬಂದಿದ್ದಾನೋ ಆ ಉದ್ದೇಶ ನೆರವೇರುತ್ತೆ ಅಂತೇಳಿ ನಾವು ಎಲ್ಲರೂ ಕೂಡ ಕಾಯ ವಾಚ ಮನಸ್ಸ ನಾವೆಲ್ಲ ಎಲ್ಲ ಒಂದಾಗಿ ದುಡಿದು ಆತನಿಗೆ ಮುಂದಕ್ಕೆ ಒಳ್ಳೇದಾಗ್ಲಿ. ಆತ ಮೊನ್ನೆ ಸೋತೋದ, ಸೋತ್ರೂ ಸಹಿತ ಯಾವ ಚುನಾವಣೆಯನ್ನು ಬಿಟ್ಟಿಲ್ಲ, ಯಾವ ಕಾರ್ಯಕ್ರಮ ಬಿಟ್ಟಿಲ್ಲ. ಮತ್ತೆ ಇನ್ನೊಂದು ಮಾಡಿದ್ರು, ಈ ಎರಡೂ ಅಲ್ದೆ ಉದ್ಯೋಗ ಮೇಳ ಆಯ್ತು. ಉದ್ಯೋಗ ಮೇಳ ಒಂದು ಆಯ್ತು. ಉದ್ಯೋಗ ಮೇಳ ನೀವೇ ನೋಡಿದ್ರಲ್ಲ, ಇಲ್ಲ ನಮ್ಮ ಮಾಧ್ಯಮದವರಲ್ಲ, ಏನಪ್ಪಾ ಯಾವ್ದಾದ್ರೂ ಒಂದೇನೋ ಮಿಸ್ ಆಯ್ತು. 6,000 ಜನ ಸೇರಿದ್ರು. 6,000ದಲ್ಲಿ ಸುಮಾರು 2,500 ಜನ ಸೆಲೆಕ್ಟ್ ಆದ್ರು. ಅಲ್ಲಿ ಕೂಡ ಅಷ್ಟೇ, ಅವ್ರದೇ ಪೆಂಡಾಲು, ಅವ್ರದೇ ಚೌಲ್ಟ್ರಿ, ಅವ್ರದೇ ನೀರು, ಅವ್ರದೇ ಊಟ. ಆ ಖರ್ಚು ವೆಚ್ಚ ಕೂಡ ಎಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ದು, ಅವ್ರಿಗೆ ಸಲ್ಲಿಸ್ತಕ್ಕಂಥದ್ದು ಆ ಕೀರ್ತಿ ಕೂಡ. ಈ ರೀತಿ ಇದು ಹೇಳ್ತಾ ಇನ್ನು ನಮ್ಮವರು ಹುಡುಗರೆಲ್ಲ ಇದ್ದಾರೆ, ಮಾತಾಡಲಿ, ನಾನು ಮಾತಾಡಿ ಸಾಕು. ಅವ್ರಿಗೆ ಆದಿನಾರಾಯಣಗೋಸ್ಕರ ಅಭಿನಂದನೆಗಳು ಹೇಳ್ಬೇಕು ಅಂತೇಳಿ ನಾವು ಈ ಸಭೆಯನ್ನು ನಮ್ಮ ಸಹೋದರ ಕರೆದಿದ್ದು. ಅವ್ರು ನಾನು ಮತ್ತೊಮ್ಮೆ ಇನ್ನೊಂದ್ಸಲಿ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅದು ಒಳ್ಳೆ ಆಶೀರ್ವಾದ ಮಾಡ್ತೀವಿ ತಾಲೂಕಿನ ಜನತೆ ಪರವಾಗಿ ನಾನು ಹೇಳ್ತಾ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ, ಅವರು ಆ ಸಕ್ರಮವಾಗಿ ಅಚ್ಚುಕಟ್ಟಾಗಿ ಚೌಕಟ್ಟಾಗಿ ನಮಗೆ ಮಾಡಿಕೊಟ್ಟು ಸಹಕರಿಸಿದ್ದಕ್ಕೆ ಅವರು ನಮ್ಮ 4 ಗ್ರಾಮ ಪಂಚಾಯಿತಿಯಿಂದ ಅವ್ರ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ನಮ್ಮ ಗ್ರಾಮ ಪಂಚಾಯಿತಿ ಇವರಾದಂಥ ಕೃಷ್ಣಮೂರ್ತಿ ಅವರು ಬಂದಿದ್ದಾರೆ, ಅವ್ರಿಗೆ ಸ್ವಾಗತ ಬಯಸ್ತೇನೆ. ಸರಿ, ಮಾತಾಡು ಪ್ರಕಾಶ್ ಮಾತಾಡ, ಅದು ಹೇಳ್ಬಿಡೋಣ ಸುಮ್ಮನೆ ಯಾಕೆ.
ಮಾತಾಡ ಮಾತಾಡ ಇವರು ಮಾತಾಡ ಅದು ಕಾಂಟ್ರವರ್ಸಿ.
ನಮ್ಮ ಪಂಚಾಯತಿಯಿಂದ 1,500 2,000 ಬಂದಿತ್ತು. ಇಲ್ಲ ಇಲ್ಲ ಇಲ್ಲ, ನಮ್ಮೊಂದು ಪಂಚಾಯತಿ ಆಯ್ತು, 4 ಪಂಚಾಯತಿ ಅವರು, ಬೇರೆ ಇನ್ಯಾವ ಪಂಚಾಯತಿ ಅವರು ಇಲ್ಲ.
ಜನ ಏನ್ ಹೇಳ್ಕೊಂತಾರೆ ಅಂದ್ರೆ ಈ ಬಾರ್ಡರ್ ಏರಿಯಾ ಇದ್ದಿದ್ರಿಂದ
ಒಬ್ಬರು ಎಲ್ಲಿ ಕರ್ಕೊಳ್ಳಿಲ್ಲ ಅದೆಲ್ಲ. ಕುಪ್ಪಂ ಯಾರು ಇದು ಮಾತಾಡಿ, ಯಾರು ಮಾತಾಡ್ಬೇಡಿ ಹೇಳ್ತೀನಿ, ಸುಮ್ಮನೆ ಮಾತಾಡ್ತಾರೆ ನೋಡೆ. ಹಿರಿಯರು ಕುಪ್ಪಂಪಾಳ್ಯ ಅಂದ್ರೆ ಏನು? ಕುಪ್ಪಂಪಾಳ್ಯ ನಮಗ್ ಸೇರಿತ್ತು. ಕುಪ್ಪಂಪಾಳ್ಯದವರೇ ಬಂದ್ರು, ಅದು ಅವ್ರು ಬೇರೆ ಆ ಕಡೆ ಕರೆದಿಲ್ಲ. ಆ ಆ
ಹಳ್ಳಿಯವರು ಬಂದ್ರು.
ಏನೋ 5-10 ಜನ ಬಂದಿದ್ರೆ ಅದಕ್ಕೇನು 7,500-8 ಸಾವಿರ ಜನದಲ್ಲಿ ಒಂದು 5-10 ಜನ ಬಂದ್ಬಿಟ್ಟಿದ್ರೆ ಏನಾಗ್ತಾ ಇತ್ತು ಹೇಳಪ್ಪ?
ಬಂದಿದ್ದಾರೆ.
ಕೊಟ್ಟವಲ್ಲ ಅದನ್ನು ನಾವು ಯಾರೆಲ್ಲ ನಾವೇ ನೋಡ, ನಾವು ಯಾವ ಪಂಚಾಯತಿಯವ್ರನ್ನು ಕರ್ಸ್ಕೊಂಡಿಲ್ಲ, ನಮ್ಮವ್ರಂತ ಕೆಲಸ ಮಾಡಿಲ್ಲ.
ಕೋಟೆ ಬೇರೆಯವರು ಬಂದ್ರು.
ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ನಮ್ಮ ಹಳ್ಳಿಗಳಿಂದಾನೇ ಕರ್ಸ್ಕೊಂಡು ಬಂದಿದ್ದಾರೆ ಹೊರತು ನಮ್ಮ ಕಾರ್ಯಕರ್ತರು ನಾಯಕರು ಬೇರೆ ಗ್ರಾಮ ಪಂಚಾಯತಿ ಯಾರು ಕರೆದಿಲ್ಲ. ನಾವು ಕರೆದು ಇಲ್ಲ, ಬೇಡ ಅಂತ ಹೇಳಿದ್ದೀವಿ. ಯಾರು ಇಲ್ಲಿ ಪಕ್ಕದಲ್ಲಿ ಅಂಗಡಿಹಳ್ಳಿ ಇತ್ತಲ್ಲ, ಇಲ್ವಲ್ಲ, ಬಂದಿಲ್ವಲ್ಲ? ಮನಾಯಕನಹಳ್ಳಿ ಇತ್ತಲ್ಲ, ಯಾರಾದ್ರೂ ಬಂದಿದ್ರ? ಯಾರು ಇಲ್ಲ. ಕುಪ್ಪಂಪಳ್ಳಿ ಅಂದ್ರೆ ಅದು ಸುವರ್ಣಹಳ್ಳಿ ಪಕ್ಕದಲ್ಲಿ ಇರುತ್ತೆ. ಎಲ್ಲ ಯಾರೋ ಬೇಕಾದವರು 4-5 ಜನ ಅಲ್ಲಿ ಏನಾಗುತ್ತೆ, ಈ ಕಡೆನೂ ಓಟ್ ಹಾಕ್ತಾರೆ ಬಂದವರು, ಆ ಕಡೆನೂ ಓಟ್ ಹಾಕ್ತಾರೆ. ಅದು ಲಾಭ ಇದೆ ಅಲ್ಲಿ ನಮ್ಗಲ್ಲಿ, ಅದಕ್ಕೋಸ್ಕರ ಬಂದಿರ್ತಾರೆ. ಏನಾಗುತ್ತೆ ಅದೊಂದು ಪಾಳ್ಯ. ಇನ್ನೇನಿದೆ ಹೇಳಪ್ಪ ನೀನು? ಅಷ್ಟೇನಾ? ಇನ್ನೇನು ಇಲ್ಲ. ನಮ್ಮ 4 ಗ್ರಾಮ ಪಂಚಾಯತಿಯಿಂದಾನೇ ಸುಮಾರು 7,000 ರಿಂದ 8 ಸಾವಿರ ಜನ ಸೇರಿದ್ರು. ನೀವು ಹೇಳಿ ಏನಾದ್ರು ಲೋಪದೋಷ ಇದ್ರೆ. ಎಲ್ಲರೂ ಉತ್ಸಾಹಕರವಾಗಿ ಬಂದಿದ್ರು. ಆ ಹೆಣ್ಣು ಮಕ್ಕಳು, ನಮ್ಮ ಸಹೋದರರು ತಾಯಿಂದಿಗಳು ಬಂದಿದ್ರಲ್ಲ, ಉತ್ಸಾಹಕರವಾಗಿ ಬಂದು 3 ಅವರ್ ಕೂತು ಊಟ ಮಾಡಿ ಅವರು ಅರ್ಶಿನ ಕುಂಕುಮ ತೆಂಗಿನಕಾಯಿ ತಕೊಂಡು ಹೋದ್ರು. ಇನ್ನೇನಾದ್ರು ಇದೇನಪ್ಪ ಸರ್? ಇದೆ ನಮ್ಮವ್ರ ಮಾತು.